ಪ್ರತಿಷ್ಠಿತ ಕೋಳಾರಿ ಮನೆತನದ ಶ್ರೀ ಶರಣಬಸು ಕೋಳಾರಿಯವರಿಗೆ ಒಲಿದ ಮುಖ್ಯಮಂತ್ರಿಗಳ ಚಿನ್ನದ ಪದಕ. ವಿಜಯಪುರ ಜಿಲ್ಲೆಯ ಆಲಮೇಲ ಪಟ್ಟಣದ ಪ್ರತಿಭಾವಂತ ತನ್ನ ವೃತ್ತಿಯ ಮೂಲಕ ಉನ್ನತ ಮಟ್ಟದ ಹೆಸರು ಮಾಡಿರುವ ಶ್ರೀ ಶರಣಬಸು ಕೋಳಾರಿಯವರಿಗೆ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಉತ್ತಮವಾಗಿ ಸಹಾಯಕ ಕಮಾಂಡೆಂಟ್ ಆಗಿ ಕಾರ್ಯನಿರ್ವಹಿಸಿದ್ದಕ್ಕೆ ಮುಖ್ಯಮಂತ್ರಿಗಳಿಂದ ಇಂದು ಕೊಡಮಾಡುವ ಉತ್ತಮ ಪೊಲೀಸ್ ಅಧಿಕಾರಿಯ ವಿಭಾಗದಲ್ಲಿ ಚಿನ್ನದ ಪದಕವನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಪ್ರತಿಷ್ಠಿತ ಕೋಳಾರಿ ಮನೆತನದ ಶ್ರೀ ಮಹದೇವಪ್ಪ ಕೋಳಾರಿಯವರ ಮಗನಾದ ಶರಣಬಸು ಕೋಳಾರಿ ತಮ್ಮ ಕಷ್ಟದ ಜೀವನದೊಂದಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಪಡೆದು ಇಂದು ರಾಜ್ಯದಲ್ಲಿ ಆಲಮೇಲ ತಾಲೂಕಿನ ಹೆಸರು ಬರುವಂತೆ ಮಾಡಿದ್ದಾರೆ. ಸದ್ಯ ಕಲಬುರಗಿಯ ಕೆಎಸ್ಆರ್ಪಿ ಸಹಾಯಕ ಕಮಾಂಡೆಂಟ್ ಆಗಿ ಸೇವೆ ಸಲ್ಲಿಸುತ್ತಿರುವ ಶರಣಬಸು ಅವರಿಗೆ ಶುಭವಾಗಲಿ. ಹೀಗೆ ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಮುಡಿಗೇರಲಿ ಎಂದು ಕೋಳಾರಿ ಕುಟುಂಬಸ್ಥರಾದ ಶ್ರೀ ಅಶೋಕ್ ಕೋಳಾರಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಆಲಮೇಲ ದಯಾನಂದ ಕೋಳಾರಿ, ಸ್ನೇಹಿತರಾದ ರಮೇಶ್ ಬಂಟನೂರ್, ಪ್ರಭು ವಾಲಿಕರ್, ಸುರೇಶ್ ಹಳ್ಳೂರ್, ರಾಕೇಶ್ ಬಿರಾದಾರ, ಪಿಎಸ್ಐ ಸುರೇಂದ್ರ ಕುಮಾರ್ ಮದಗುಣಕಿ, ಸಿದ್ದರಾಮ ಯಾದವಾಡ, ಕಡಣಿ ಗ್ರಾಮದ ಸಂತೋಷ್ ಕತ್ತಿ, ಬಸವರಾಜ್ ಪಡಶೆಟ್ಟಿ ಶುಭ ಹಾರೈಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ.
Vasu, Assistant Commandant six Battalion K S R P Murali. P I.